ಈ ವಾರ ಕ್ಯಾಪ್ಟನ್ ಆದ ಭವ್ಯ ಅವರಿಗೆ ಬಿಗ್ ಬಾಸ್ ಅವರು ಒಂದು ವಿಶೇಷ ಅಧಿಕಾರವನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ ಅಧಿಕಾರ ಯಾವುದಂದರೆ ಮನೆಯಿಂದ ನೇರವಾಗಿ ನಾಮಿನೇಟ್ ಮಾಡೋ ಅಧಿಕಾರ. ಮನೆಯ ಸದಸ್ಯರಲ್ಲಿ ಯಾರಾದರೂ ಒಬ್ಬರನ್ನ ನೇರವಾಗಿ ನಾಮಿನೇಟ್ ಮಾಡೋ ಅಧಿಕಾರನ ಭವ್ಯ ಅವರಿಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಅವರು. ಭವ್ಯ ಅವರು ನೇರವಾಗಿ ಯಾರನ್ನ ನಾಮಿನೇಟ್ ಮಾಡಿದ್ರು ಅಂತ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಪ್ಪ ಅಂದರೆ, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಿದ್ದರೆ ತಪ್ಪದೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಈಗ ನಿನ್ನೆ ನೋಡೋದಾದರೆ ಅನುಷಾ ಅವರು ಮನೆಯಿಂದ ಹೊರಗೆ ಹೋಗಿದ್ದಾರೆ. ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ಹಾಗೆ ಅನುಷಾ ಅವರು ಇರಬೇಕಿತ್ತಾ, ಅನುಷಾ ಅವರಿಗೆ ಮೋಸ ಆಗಿದೆ ಅನ್ನೋದಾದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈಗ ಡೈರೆಕ್ಟಾಗಿ ನೋಡ್ತಾ ಹೋದರೆ ಇವತ್ತು ಎರಡು ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಆಗಿದೆ. ಮೊದಲನೇದಾಗಿ Shobha Shetty ಹಾಗೆ ರಜತ್ ಅವರು. ಅದರ ಬಗ್ಗೆ ಕೂಡ ನಾನು ಬೆಳಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ನೀವು ನೋಡಲ್ಲ ಅಂದರೆ ಈಗಲೇ ಹೋಗಿ ನೋಡಿ. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಮೊದಲಿನ ಹಾಗೆ ಬಿಗ್ ಬಾಸ್ ಅವರು ಕ್ಯಾಪ್ಟನ್ ಆದವರಿಗೆ ನೇರ ನಾಮಿನೇಟ್ ಮಾಡೋ ಅವಕಾಶನ ಈಗ ಭವ್ಯ ಅವರಿಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ವಾರದ ಕ್ಯಾಪ್ಟನ್ ಭವ್ಯ ಆಗಿರೋದ್ರಿಂದ ಭವ್ಯ ಅವರಿಗೆ ವಿಶೇಷ ಅಧಿಕಾರ ಸಿಕ್ಕಿದೆ, ನೇರವಾಗಿ ನಾಮಿನೇಟ್ ಮಾಡೋ ಅವಕಾಶ. ಆಗ ನೋಡ್ತಾ ಹೋದರೆ ಭವ್ಯ ಅವರು ಈ ವಾರ ಮನೆಯಿಂದ ಹೊರಹೋಗಲು ನೇರ ನಾಮಿನೇಟ್ ಮಾಡಿರೋ ವ್ಯಕ್ತಿ ಯಾರಪ್ಪ ಅಂದರೆ ಅದು ಉಗ್ರಂ ಮಂಜು ಅಂತಲೇ ಹೇಳ್ಬೋದು. ಈಗ ಬರ್ತಿರೋ ಅಪ್ಡೇಟ್ ಪ್ರಕಾರ ಉಗ್ರಂ ಮಂಜು ಅನ್ನೋರ ಭವ್ಯ ಅವರು ನೇರವಾಗಿ ನಾಮಿನೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಭವ್ಯ ಅವರು ಉಗ್ರಂ ಮಂಜು ಅವರಿಗೆ ಯಾಕೋ ಆಗ್ತಾ ಇಲ್ಲ ಅನಿಸುತ್ತೆ. ಸೊ ಅವರು ಯಾವುದೇ ಕಾರಣ ಬಂದರೂ ಉಗ್ರಂ ಮಂಜು ಅವರಿಗೆ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಮಿಸ್ ಮಾಡದೆ ತಿಳಿಸಿ. ಹಾಗೆ ಮನೆಯಿಂದ ಹೊರ ಹೋಗಲು ನೇರ ನಾಮಿನೇಟ್ ಕೂಡ ಉಗ್ರಂ ಮಂಜು ಅವ್ರನ್ನ ಮಾಡಿದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಹಾಗೆ ಎರಡು ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಆಗಿದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಅವ್ರನ್ನ ಮೊದಲನೇ ವಾರ ಯಾರೂ ಕೂಡ ನಾಮಿನೇಟ್ ಮಾಡೋ ಹಾಗಿರಲ್ಲ. ಯಾಕಂದರೆ ಅವರಿಗೆ ಒಂದು ವಾರ ಟೈಮ್ ಇರುತ್ತೆ ಅಂತಲೇ ಹೇಳ್ಬೋದು. ಒಂದು ವಾರ ಅವರಿಗೆ ಟೈಮ್ ಇರುತ್ತೆ. ನೆಕ್ಸ್ಟ್ ವೀಕಿಂದ ಮನೆಯವರು ಅವ್ರನ್ನ ನೇರವಾಗಿ ನಾಮಿನೇಟು ಮಾಡ್ಬೋದು. ಈಗ ಬರೋ ವಾರ ಅಂದರೆ ಈಗ ಈ ವಾರದಲ್ಲಿ ಭವ್ಯ ಅವರು ನೇರ ನಾಮಿನೇಟ್ ಮಾಡಿರೋದು ಉಗ್ರಂ ಮಂಜು ಅಂತಾನೆ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ನಿಮಗೆ ಅಭಿಪ್ರಾಯನ ತಿಳಿಸಿ. ಇದು ಸರಿನಾ ತಪ್ಪು? ಭವ್ಯ ಅವರು ಉಗ್ರಂ ಮಂಜು ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನಿಸ್ತಾ ಇದೆ. ಹಾಗೆ ಈಗ ನೆಕ್ಸ್ಟ್ ನೋಡ್ತಾ ಹೋದರೆ ಈ ವಾರ ಎರಡು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿರೋ ಕಾರಣ ಮನೆ ಗೇಮ್ ಚೇಂಜ್ ಆಗ್ಬೋದು ಅನ್ನಿಸ್ತಾ ಇದೆ. ಯಾಕಂದರೆ ಈ ವಾರ ಇಬ್ಬರು ಹೊಸ ವ್ಯಕ್ತಿಗಳು ಬಂದಿರೋದ್ರಿಂದ ಇಲ್ಲಿ ಟೀಮ್ಗಳು ಚೇಂಜ್ ಆಗೋ ಚಾನ್ಸಸ್ ಇದೆ ಅನ್ನಿಸ್ತಾ ಇದೆ. ಹಾಗೆ ನೀವು ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದವರಿಗೆ ನಿಮ್ಮ ಸಪೋರ್ಟ್ ಇರುತ್ತಾ ಇಲ್ವೋ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.